ಹೃದಯ ಸ್ತಂಭನ ಈ ಪದ ಕೇಳ್ತಿದ್ರೆ ಸಾಕು ಭಯ, ಆತಂಕ ಹೆಚ್ಚಾಗ್ತಿದೆ. ಇದಕ್ಕೆ ಕಾರಣ ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಕೇಸ್ ಜಾಸ್ತಿ ಆಗ್ತಿರೋದು. ಅದರಲ್ಲೂ ಹಾಸನವಂತೂ ಈ ಹೃದಯಾಘಾತ ಪ್ರಕರಣಗಳಿಂದಾಗಿ ಬೆಚ್ಚಿ ಬಿದ್ದಿದೆ. ಕಳೆದ 40 ದಿನಗಳಲ್ಲಿ 21 ಮಂದಿ ಮೃತಪಟ್ಟಿರೋದು ದಿಗಿಲುಟ್ಟಿಸಿದೆ. ಅತ್ತ ದೂರದ ಗಡಿನಾಡು ಬೀದರ್ನಲ್ಲೂ ಹೃದಯ ಬಡಿತ ಹೆಚ್ಚಿಸಿದೆ. ಹಾಸನದಲ್ಲಿ ಕಳೆದ 1.5 ತಿಂಗಳಿಂದ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಅಧಿಕವಾಗ್ತಿವೆ. ಹಿರಿಜೀವಗಳಿಂದ ಹಿಡಿದು ಎಳೆಯ ಹೃದಯಗಳು ಸಹ ತಮ್ಮ ಬಡಿತ ನಿಲ್ಲಿಸ್ತಿವೆ. ಕಳೆದ ವಾರವಷ್ಟೇ Hassan ಜಿಲ್ಲೆಯಲ್ಲಿ ಹೃದಯಾಘಾತದಿಂದ 18 ಮಂದಿ ಬಲಿಯಾಗಿದ್ರು. ಇದು ಒಂದು ತಿಂಗಳ ಲೆಕ್ಕ. ಇದಕ್ಕೆ ಸೋಮವಾರ ಮತ್ತೆ ದಿಗಿಲು ಹೆಚ್ಚಿಸಿದ್ದು, ಒಂದೇ ದಿನ ಮೂವರಿಗೆ ಹೃದಯಾಘಾತ ಸಂಭವಿಸಿದೆ. ಹೊಳೆನರಸೀಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದ ಮುತ್ತಯ್ಯ ಹೃದಯ ಸ್ತಂಭನದ 10 ಗಂಟೆ ಸುಮಾರಿಗೆ ಟೀ ಕುಡಿಯುವಾಗಲೇ ಮುತ್ತಯ್ಯ ಕುಸಿದು ಬಿದ್ದಿದ್ದಾರೆ. ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಡಿ ಗ್ರೂಪ್ ನೌಕರ 57 ವರ್ಷದ ಕುಮಾರ್ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಭಾನುವಾರ ರಾತ್ರಿ ಮನೆಯಲ್ಲಿ ಮಲಗಿದ್ದ ವೇಳೆ ಎದೆ ನೋವು ಕಾಣಿಸಿಕೊಂಡಿದ್ದು ಕೂಡಲೇ ಆಸ್ಪತ್ರೆಗೆ ಸೇರಿಸಲಾಗಿದೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಇದಲ್ಲದೆ ಬೇಲೂರು ಪಟ್ಟಣದ ಜೆಪಿ ನಗರದ ನಿವಾಸಿ 50 ವರ್ಷದ ಲೇಪಾಕ್ಷಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಬೆಳಗ್ಗೆ ಮನೆಯಲ್ಲಿದ್ದಾಗ ದಿಢೀರ್ ಸುಸ್ತು ಎಂದು ಕುಸಿದು ಬಿದ್ದಿದ್ದಾರೆ. ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಯಿತಾದರೂ ಅಷ್ಟರಲ್ಲಿ ಲೇಪಾಕ್ಷಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಈ ಮೂಲಕ ಹಾಸನದಲ್ಲಿ ಕಳೆದ 40 ದಿನಗಳಲ್ಲಿ ಒಟ್ಟು 21 ಮಂದಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ.
ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ರು. 7 ಗಂಟೆಯಲ್ಲಿ ಸ್ವಲ್ಪ ಬೆನ್ನು ಅಂದರು. ಸರಿ ಅಂತೇಳಿ ಹಾಸ್ಪಿಟ್ಲಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದರೆ ಒಂದು 7:30 7:45 ಆಗಿತ್ತು ಇಲ್ಲಿಂದ ಹೋದಾಗ. ಅಷ್ಟೇ 8 ಗಂಟೆ ಅನ್ನೋಷ್ಟರಲ್ಲಿ ವಾಶ್ರೂಮ್ಗೆ ಹೋಗ್ಬೇಕು ಅಂದರು. ಅಲ್ಲಿಂದ ಕರ್ಕೊಂಡು ಹೋದ್ರು. ನಾನು ನನ್ನ ಮಗಳು ಕೂರಿಸ್ಕೊಂಡ್ವಿ ವಾಶ್ರೂಮಿಗೆ, ಕ್ಲೀನ್ ಮಾಡಿಸ್ಕೊಂಡು ವಾಪಸ್ ಕರ್ಕೊಬಂದು ಬೆಡ್ಡಿಗೆ ಮಂಗಿಸ್ಕೊಳಕ್ಕೆ ಅಂತ ಹೋಗಿ ಡಾಕ್ಟ್ರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು ಅಷ್ಟೇ. ಮುಂದಕ್ಕೆ ಹಾರ್ಟ್ ವರ್ಕ್ ಆಗ್ತಾಯಿಲ್ಲ ಅಂತಂದರು ಅಷ್ಟೇ, ಮುಗೀತು.
ಇನ್ನು ಗಡಿ ಜಿಲ್ಲೆ ದೂರದ ಬೀದರ್ನಲ್ಲೂ ಸಹ ಹೃದಯ ಸ್ತಂಭನ ಮರಣ ಮೃದಂಗ ಬಾರಿಸಿದೆ. ಇಲ್ಲಿಯ ಚಿಟಗುಪ್ಪ ತಾಲೂಕಿನ ನಿರ್ಣಾ ಎಂಬ ಒಂದೇ ಗ್ರಾಮದಲ್ಲಿ 2 ತಿಂಗಳಲ್ಲಿ ಹಾರ್ಟ್ ಅಟ್ಯಾಕ್ಗೆ 6 ಜನ ಸಾವನ್ನಪ್ಪಿದ್ದಾರೆ. ಕಳೆದ ಮೇ 11ರಂದು 20 ವರ್ಷದ ಕಾಲೇಜು ವಿದ್ಯಾರ್ಥಿನಿ ಸಂಜನಾ ಮಸ್ತಾನ್ ಸೊಂಡೇಕರ್ ಹೃದಯಾಘಾತಕ್ಕೆ ಬಲಿಯಾಗಿದ್ದು, ಆ ಬಳಿಕ ಮತ್ತೆ 5 ಸಾವನ್ನಪ್ಪಿದ್ದಾರೆ.
ನಿರಣ ಗ್ರಾಮವಷ್ಟೇ ಅಲ್ಲದೆ ಪಕ್ಕದ ಗ್ರಾಮಗಳಲ್ಲೂ ಸಹ ಹೃದಯಾಘಾತ ಕೇಸ್ ಹೆಚ್ಚಾಗಿವೆ. ಒಟ್ಟಾರೆ ನಿರಣ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ 13 ಮಂದಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಸದ್ಯ ರಾಜ್ಯದಲ್ಲಿ ಈ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಿರುವುದು ಒಂದು ಕಡೆ ಜನತೆಯ ಆತಂಕವನ್ನ ಹೆಚ್ಚಿಸಿದ್ದು, ಸರ್ಕಾರ ಈ ಬಗ್ಗೆ ಸಮಿತಿ ರಚಿಸಿದೆ. ಹೃದಯಾಘಾತ ಪ್ರಕರಣಗಳ ಹೆಚ್ಚಳಕ್ಕೆ ಕಾರಣ ಪತ್ತೆಗೆ ಟೆಕ್ನಿಕಲ್ ಸಮಿತಿ ರಚಿಸಿರುವುದಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯಿಸಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ಯುವ ಸಮುದಾಯದಲ್ಲಿ ಹೃದಯಾಘಾತ ಯಾಕೆ ಆಗ್ತಿದೆ, ಏನು ಕಾರಣ ಅಂತ ವಿವರಣೆ ಕೊಡಲು ಹೇಳ್ತೀವಿ ಅಂತಿದ್ದಾರೆ.
ಕಾರಣ ಏನು ಅಂತಕ್ಕಂಥದ್ದು ಪತ್ತೆ ಹಚ್ಚಬೇಕು.
ಎಲ್ಲರಿಗೂ ಚೆಕಪ್ ಏನಾದ್ರು ಮಾಡಿಸ್ಬೇಕು ಸರ್. ಈಗ
ಆ ಕಾರಣಕ್ಕೆ ಪರಿಹಾರ ಕಂಡುಹಿಡಿರ್ತಕ್ಕಂಥದ್ದನ್ನು ಮಾಡಬೇಕಾಗ್ತದೆ. ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಾವು ಯಾತಕ್ಕೋಸ್ಕರ ಸಾಯ್ತಾ ಇದ್ದಾರೆ, ಹಾರ್ಟ್ ಅಟ್ಯಾಕ್ ಯಾಕೆ ಬರ್ತಾ ಇದೆ, ಅದಕ್ಕೆ ಪರಿಹಾರ ಏನು ಅನ್ನೋದು ಪತ್ತೆ ಹಚ್ಚಬೇಕು ಹೊರತು ಎಂಕ್ವೈರಿ ಮಾಡಿ, ಎಂಕ್ವೈರಿ ಮಾಡಿ.
ಸದ್ಯ ಈ ಹೃದಯಾಘಾತ ಪ್ರಕರಣಗಳ ಬಗ್ಗೆ ಸಂಸದ ಸಿಎನ್ ಮಂಜುನಾಥ್ ಸಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ರಿಪೋರ್ಟ್ ಸಲ್ಲಿಸುವುದಾಗಿ ಹೇಳಿದ್ದಾರೆ. ಒಟ್ಟಾರೆ ಈ ಹೃದಯಾಘಾತ ಪ್ರಕರಣಗಳು ಮಾತ್ರ ರಾಜ್ಯದ ಜನತೆಯನ್ನ ಆತಂಕಕ್ಕೀಡು ಮಾಡ್ತಿವೆ. ಅದರಲ್ಲೂ ಯುವ ಜನತೆಯೇ ಹೃದಯಾಘಾತಕ್ಕೆ ಬಲಿಯಾಗ್ತಿರೋದು ಆತಂಕದ ಸಂಗತಿಯಾಗಿದೆ.